ಓಂ ಶ್ರೀ ಗುರುಬಸವಲಿಂಗಾಯ ನಮಃ ಶ್ರೀ ಬಸವ ಟಿವಿಯ ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿ ಇಂದಿನ ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಮೈಸೂರಿನ ಜಿ ಮನೋರಮ ಆಧ್ಯಾತ್ಮದಲ್ಲಿ ಅತಿಯಾದ ಆಸಕ್ತಿ ಮೈಸೂರಿನಲ್ಲಿ ಚೈತನ್ಯ ಧ್ಯಾನ ಕೇಂದ್ರ ಸ್ಥಾಪಿಸಿ ಇಂದಿಗೂ ಧ್ಯಾನ ತರಬೇತಿ ನೀಡ್ತಾ ಇದ್ದೀನಿ ಧ್ಯಾನ ಸಾಧನೆಗಾಗಿ ಹಾಗೂ ಧ್ಯಾನ ಪ್ರಚಾರಕ್ಕಾಗಿ ಅಖಿಲ ಭಾರತ ಪ್ರಿಮಿಡ್ ಆಧ್ಯಾತ್ಮಿಕ ಸಂಸ್ಥೆಯಿಂದ ಧ್ಯಾನ ವಿದ್ವನ್ಮಣಿ ಮತ್ತು ಪಿರಮಿಡ್ ಮಾಸ್ಟರ್ ಆಫ್ ದಿ ಇಯರ್ ಎಂಬ ಎರಡು ರಾಷ್ಟ್ರ ಪ್ರಶಸ್ತಿಗಳು ನನಗೆ ಸಿಕ್ಕಿದೆ ಹಲವಾರು ಔಷಧೇತರ ಚಿಕಿತ್ಸಾ ಪದ್ಧತಿಗಳನ್ನು ಕಲಿತು ಅಳವಡಿಸ್ಕೊಂಡಿದ್ದೀನಿ ವೀಕ್ಷಕರೇ ಇಂದಿನ ವಿಷಯ ಆರೋಗ್ಯಕ್ಕಾಗಿ ಧ್ಯಾನ ಇಂದು ಬಹಳಷ್ಟು ಸೂಕ್ಷ್ಮ ವಿಚಾರಗಳನ್ನು ತಿಳ್ಕೊಳ್ಳೋಣ ದೇಹ ಸ್ಥೂಲ ಆರೋಗ್ಯ ಅನಾರೋಗ್ಯ ಭೌತಿಕವಾಗಿ ಕಾಣುವಂಥದ್ದು ಅನುಭವಿಸುವಂಥದ್ದು ಧ್ಯಾನ ಆಧ್ಯಾತ್ಮಿಕ ಕ್ರಿಯೆ ಧ್ಯಾನದಲ್ಲಿ ಏನಾಗುವುದೋ ಅದು ಸೂಕ್ಷ್ಮವಾದರೂ ಅದರ ಪರಿಣಾಮವನ್ನು ಸ್ಥೂಲ ದೇಹದಲ್ಲಿ ಕಾಣಬಹುದಾಗಿದೆ ಇದೇ ಪ್ರಕೃತಿಯಲ್ಲಿರುವಂತಹ ಅತಿಯಾದ ಹಿರಿಯ ವಿಸ್ಮಯ ಅಂತ ಹೇಳ್ಬೋದು ಇದು ವಿಜ್ಞಾನ ಯುಗ ಕಂಪ್ಯೂಟರ್ ಯುಗ ಸ್ಪರ್ಧಾತ್ಮಕ ಯುಗ ದಾಖಲೆ ಯುಗ ದಾಖಲೆಗಳಿಗೆ ಸಾಕ್ಷಾಧಾರಗಳ ಸಾಕ್ಷ್ಯಾಧಾರಗಳನ್ನು ಕೇಳುವಂತಹ ಯುಗ ಸಾಮಾನ್ಯ ವಿಜ್ಞಾನವು ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿಲ್ಲ ಈ ಬ್ರಹ್ಮಾಂಡದಲ್ಲಿ ಗೋಚರಿಸಿರುವಂತಹ ಅಥವಾ ಮಾನವನ ಗೋಚರಕ್ಕೆ ಸಿಕ್ಕಿರುವಂತಹ ಕೇವಲ ನಾಲ್ಕು ಪರ್ಸೆಂಟ್ ಅಂದರೆ ನಾಲ್ಕು ಪ್ರತಿಶತ ವಿಚಾರಗಳ ಕುರಿತು ಮಾತ್ರ ಸಂಶೋಧನೆಯನ್ನು ಮಾಡಲಾಗಿದೆ ಅಂತ ತಿಳಿದು ಬಂದಿದೆ ಸಾಮಾನ್ಯ ವಿಜ್ಞಾನವು ಮಾನವನ ದೇಹವನ್ನು ಸೃಷ್ಟಿಸಿಲ್ಲ ಮಾನವನ ದೇಹದಲ್ಲಿ ಪ್ರಾಣವನ್ನು ತುಂಬಿಲ್ಲ ಮಾನವನ ದೇಹದಲ್ಲಿ ನಡೆಯುವಂತಹ ಉಸಿರಾಟಕ್ಕೆ ಚಾಲನೆ ನೀಡಿಲ್ಲ ಮಾನವನ ಬದುಕಿಗೆ ಅತ್ಯವಶ್ಯವಾಗಿರುವಂತಹ ಪಂಚಭೂತಗಳನ್ನು ಸೃಷ್ಟಿಸಿಲ್ಲವಾದರೂ ಕೂಡ ಮಾನವನ ಭೌತಿಕ ದೇಹದ ಬಗ್ಗೆ ದೇಹದ ಕಾರ್ಯಕ್ಷಮತೆ ಬಗ್ಗೆ ಮಾನವನ ಆರೋಗ್ಯದ ಬಗ್ಗೆ ಮಾನವನ ದೇಹದಲ್ಲಿರುವಂತಹ ಪ್ರಾಣವನ್ನು ತಕ್ಕಮಟ್ಟಿಗೆ ರಕ್ಷಿಸುವ ಬಗ್ಗೆ ಖಂಡಿತ ವಿಜ್ಞಾನ ತಿಳಿದಿದೆ ಅಂಗಾಂಗಗಳನ್ನು ರಿಪೇರಿ ಮಾಡೋ ಬಗ್ಗೆ ತಿಳಿದಿದೆ ಅಂಗವಿಕಲತೆಗೆ ಪರ್ಯಾಯ ರೀತಿಗಳನ್ನು ಕಂಡುಹಿಡಿದಿದೆ ಇದುವರೆಗೂ ಮುಂದುವರೆದಿರುವಂತಹ ವೈದ್ಯ ವಿಜ್ಞಾನಕ್ಕೆ ಖಂಡಿತವಾಗಿಯೂ ನಾವು ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು ವೈದ್ಯಕೀಯ ವಿಜ್ಞಾನ ಸಂಶೋಧನೆಗಳ ಮೂಲಕ ಹಲವಾರು ಕಾಯಿಲೆಗಳಿಗೆ ಔಷಧ ಕಂಡು ಹಿಡಿದಿರೋ ಕಾರಣ ಶಸ್ತ್ರಚಿಕಿತ್ಸೆಯ ತಾಂತ್ರಿಕತೆಯಲ್ಲಿ ಸಾಕಷ್ಟು ಮುಂದುವರೆದಿರುವಂಥ ಕಾರಣ ಮಾನವನ ಜೀವಿತಾವಧಿ ಹಿಂದಿಗಿಂತ ಹೆಚ್ಚಾಗ್ತಾ ಬಂದು ಈಗ ಸರಾಸರಿ ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷಗಳಿಗೆ ನಿಂತಿದೆ ಈಗ ಕೆಲವಾರು ಸಾಂಕ್ರಾಮಿಕ ರೋಗಗಳನ್ನು ನಿರ್ಮೂಲನೆ ಮಾಡಿದೆಯಾದರೂ ಅಸಿಡಿಟಿ ಸ್ಪಾಂಡಿಲೈಟಿಸ್ ಸಕ್ಕರೆ ಕಾಯಿಲೆ ರಕ್ತದೊತ್ತಡ ಅಸ್ತಮಾ ಮೈಗ್ರೇನ್ ತಲೆನೋವು ಖಿನ್ನತೆ ಸೋರಿಯಾಸಿಸ್ ಇತ್ಯಾದಿ ಖಾಯಿಲೆಗಳನ್ನು ಸೈಕೋಸೊಮ್ಯಾಟಿಕ್ ಅನ್ನೋ ಅಡಿಯಲ್ಲಿ ತಂದು ಧ್ಯಾನ ಮತ್ತು ಯೋಗವನ್ನು ಅನುಸರಿಸಬೇಕು ಅಂತ ವೈದ್ಯರುಗಳೇ ಸೂಚಿಸ್ತಾ ಇದ್ದಾರೆ ಸಾಮಾನ್ಯ ವಿಜ್ಞಾನದ ಪರಿಮಿತಿಗೆ ಬರದೇ ಇರುವಂತಹ ಶಸ್ತ್ರಚಿಕಿತ್ಸಕರ ಕೈಗೆ ಸಿಗದೇ ಇರುವಂತಹ ಅವರ ಕಣ್ಣಿಗೆ ಕಾಣದೇ ಇರುವಂತಹ ಮನಸ್ಸಿಗೆ ಸಂಬಂಧಿಸಿದೆ ಅಂತ ಅವರೇ ಹೇಳ್ತಾ ಇದ್ದಾರೆ ಈ ಅನಾರೋಗ್ಯಕ್ಕೆ ಕಾರಣ ಒತ್ತಡ ಟೆನ್ಷನ್ ಅಂತಲೂ ಹೇಳಿ ಸಮಾಧಾನಕರವಾಗಿರಬೇಕು ಅಂತ ಕೂಡ ಸಲಹೆ ನೀಡ್ತಾ ಇರೋದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ ಮೈಸೂರಿನಲ್ಲಿ ನಮ್ಮ ಚೈತನ್ಯ ಧ್ಯಾನ ಕೇಂದ್ರಕ್ಕೆ ವೈದ್ಯರ ಸಲಹೆ ಮೇರೆಗೆ ಧ್ಯಾನಕ್ಕೆ ಮತ್ತು ಯೋಗಕ್ಕೆ ಬರುವವರ ಸಂಖ್ಯೆ ದಿನ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ ಹಾಗಾದರೆ ಸೈಕೋ ಸೊಮ್ಯಾಟಿಕ್ ಅಂದ್ರೇನು ಸೈಕೋ ಎಂದರೆ ಮನಸ್ಸು ಸೊಮ್ಯಾಟಾ ಅಂದರೆ ದೇಹ ಅಂದರೆ ಮನಸ್ಸಿನಲ್ಲಿ ಉಂಟಾಗೋ ಭಾವನೆಗಳಲ್ಲಿ ಉಂಟಾಗುವಂಥ ವ್ಯತ್ಯಾಸಗಳು ತರಂಗಗಳು ಕಂಪನಗಳು ದೇಹಕ್ಕೆ ವರ್ಗಾವಣೆಯಾದಾಗ ದೇಹಾರೋಗ್ಯದಲ್ಲಿ ಏರಿಳಿತಗಳು ಕಂಡು ಬರ್ತಾ ಇದೆ ದೀರ್ಘಕಾಲಿಕ ಅನಾರೋಗ್ಯವು ಕಾಯಿಲೆಯಾಗಿ ಪರಿಣಮಿಸುತ್ತೆ ಮನೋರೋಗಕ್ಕೆ ಮದ್ದಿಲ್ಲ ಅಂತಂದ ಮೇಲೆ ಮನಸ್ಸನ್ನು ಸರಿಪಡಿಸ್ಕೊಳ್ಳದೆ ಹೊರತು ದೇಹವ ಆರೋಗ್ಯದಿಂದ ಆರೋಗ್ಯದ ಸ್ಥಿತಿಯನ್ನು ತಲುಪಕ್ಕೆ ಸಾಧ್ಯನೇ ಇಲ್ಲ ಮನೋರೋಗಕ್ಕೆ ಮದ್ದಿಲ್ಲ ಅಂತ ಅಂದಿದ್ರೂ ಕೂಡ ಆಧ್ಯಾತ್ಮಿಕವಾಗಿ ಮನೋರೋಗಕ್ಕೂ ಮದ್ದಿದೆ ಹುಣ್ಣಿಮೆ ಧ್ಯಾನದ ಮೂಲಕ ಸಾಮಾನ್ಯ ವಿಜ್ಞಾನ ಮಾನವನನ್ನ ದೇಹ ಮತ್ತು ದೇಹದಲ್ಲಿರುವ ಅಂಗಾಂಗಗಳೆಂದು ಮಾತ್ರ ಪರಿಗಣಿಸುತ್ತೆ ಇಂದ್ರಿಯಗಳಿಗೆ ಗೋಚರವಾಗದ ಆತ್ಮ ಮತ್ತು ಮನಸ್ಸುಗಳು ಅವರ ಪರಿಮಿತಿಯಲ್ಲಿ ಬಾರದ ಸೂಕ್ಷ್ಮ ವಿಷಯ ವಸ್ತುಗಳಾಗಿದೆ ಆಧ್ಯಾತ್ಮಿಕ ವಿಜ್ಞಾನ ಮಾನವನನ್ನ ದೇಹ ಪ್ಲಸ್ ಆತ್ಮ ಪ್ಲಸ್ ಮನಸ್ಸು ಪ್ಲಸ್ ಬುದ್ಧಿಗಳ ಸಮಾಗಮ ಅಂತ ಪರಿಗಣಿಸುತ್ತೆ ಮಾನವ ಸ್ಥೂಲ ಮತ್ತು ಸೂಕ್ಷ್ಮ ಅಂಶಗಳಿಂದ ಸೃಷ್ಟಿಯಾಗಿರುವವನೆಂದು ಪರಿಗಣಿಸುತ್ತೆ ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿಯಿಂದೀಚೆಗೆ ಈಚೆಗೆ ಭಾರತದ ಆಧ್ಯಾತ್ಮಿಕ ತತ್ವ ಸಿದ್ಧಾಂತಗಳನ್ನಾಧರಿಸಿ ಪಾಶ್ಚಾತ್ಯ ದೇಶಗಳಲ್ಲಿ ಪ್ಯಾರಾನಾರ್ಮಲ್ ವಿಜ್ಞಾನದ ಆಧ್ಯಾತ್ಮಿಕ ಸಂಶೋಧನೆಗಳು ಆಳವಾಗಿ ನಡೆಸಲಾಗಿ ಅವರುಗಳು ಕೂಡ ಮಾನವ ಅಂದರೆ ದೇಹ ಪ್ಲಸ್ ಆತ್ಮ ಪ್ಲಸ್ ಮನಸ್ಸು ಅನ್ನೋದನ್ನು ಒಪ್ಕೊಂಡಿದ್ದಾರೆ ಪ್ರತಿಪಾದಿಸ್ತಾ ಇದ್ದಾರೆ ಭಾರತದ ಆಧ್ಯಾತ್ಮಿಕ ಪರಿಕಲ್ಪನೆಗಳಿಗೆ ಆಚಾರ ವಿಚಾರಗಳಿಗೆ ಪಾಶ್ಚಾತ್ಯರು ವೈಜ್ಞಾನಿಕ ವಿವರಣೆಯನ್ನು ನೀಡ್ತಾ ಇರೋದರಿಂದ ಹೆಚ್ಚಿನ ಜನರಲ್ಲಿ ಆಧ್ಯಾತ್ಮದ ಅರಿವು ಮೂಡ್ತಾ ಇರೋದೊಂದೇ ಅಲ್ಲದೆ ಪರಿಹಾರಕ್ಕಾಗಿ ಆಧ್ಯಾತ್ಮಿಕ ವಿಧಿವಿಧಾನಗಳಿಗೆ ಮೊರೆ ಹೋಗ್ತಾನೂ ಇದ್ದಾರೆ ಮನಸ್ಸಿಗೂ ಭಾವನೆಗಳಿಗೂ ನಮ್ಮ ಚಿಂತನೆಗಳಿಗೂ ಹಾಗೂ ನಮ್ಮ ದೇಹಕ್ಕೆ ಬರುವಂತಹ ಕಾಯಿಲೆಗಳಿಗೂ ಕೂಡ ನೇರವಾದ ಸಂಬಂಧ ಇದೆ ಅನ್ನೋದನ್ನು ಯಾರ್ಯಾರು ಸಂಶೋಧನೆಯ ಮೂಲಕ ತಿಳಿದು ತಿಳಿಸಿದ್ದಾರೆ ಅನ್ನೋದನ್ನು ನೋಡೋಣ ಸ್ವಿಟ್ಜರ್ಲೆಂಡ್ ದೇಶದ ಡಾಕ್ಟರ್ ಬೋಡೋ ಮತ್ತು ಶಲೀಲಾ ಶರ್ಮೋನ್ ಅನ್ನೋರು ಭಾರತಕ್ಕೆ ಬಂದು ಹದಿನೆಂಟು ರೀತಿಯ ಔಷಧೇತರ ಚಿಕಿತ್ಸಾ ಪದ್ಧತಿಗಳಲ್ಲಿ ಪರಿಣಿತಿ ಪಡೆದು ಹಲವಾರು ರೀತಿಯ ಧ್ಯಾನ ಕಲಿತು ಆಧ್ಯಾತ್ಮಿಕ ಸಂಶೋಧನೆ ನಡೆಸಿ ಅವ್ರು ಬರೆದಿರುವಂತಹ ಯೂನಿವರ್ಸಲ್ ಲೈಫ್ ಎನರ್ಜಿ ಸೆಲ್ಫ್ ಫೀಲಿಂಗ್ ಅನ್ನುವಂಥ ಪುಸ್ತಕದಲ್ಲಿ ಯಾವ್ಯಾವ ರೀತಿಯ ಮನೋಭಾವನೆಗಳಿರೋರು ಯಾವ್ಯಾವ ರೀತಿಯ ಖಾಯಿಲೆಗಳಿಗೆ ಗುರಿ ಆಗ್ತಾರೆ ಅನ್ನೋದನ್ನು ಇನ್ನೂರು ಖಾಯಿಲೆಗಳಿಗೆ ವಿವರಣೆ ನೀಡ್ತಾ ಆಧ್ಯಾತ್ಮಿಕ ಮತ್ತು ಮಾನಸಿಕ ಅಸಮತೋಲನವೇ ಕಾಯಿಲೆಗಳಿಗೆ ಕಾರಣ ಅನ್ನೋದನ್ನು ತಿಳಿಸಿದ್ದಾರೆ ಅವ್ರು ತಿಳಿಸಿರುವಂತಹ ಮತ್ತೊಂದು ಮುಖ್ಯ ವಿಚಾರ ಅಂದರೆ ಹೃದಯವು ನಮ್ಮ ಭಾವನೆಗಳಿಗೆ ಪ್ರೀತಿಗೆ ಪ್ರತೀಕ ದೇಹದಲ್ಲಿರುವಂತಹ ರಕ್ತವು ಪ್ರಾಣಶಕ್ತಿ ಚೈತನ್ಯ ಮತ್ತು ಬದುಕನ್ನು ಸೂಚಿಸುತ್ತೆ ಹೃದಯವು ಈ ಶಕ್ತಿ ಚೈತನ್ಯವನ್ನ ದೇಹದಾದ್ಯಂತ ಪ್ರವಹಿಸಲು ಸಹಕರಿಸುತ್ತೆ ಅಂತನೋ ಭಾವನಾತ್ಮಕ ಅಸಮತೋಲನ ಅಂದ್ರೆ ಇಮೋಷನಲ್ ಇಂಬ್ಯಾಲೆನ್ಸ್ ಅಂತೀವಿ ಭಾವನಾತ್ಮಕ ಅಸಮತೋಲನವು ಈ ಮೂಲ ಪ್ರಾಣಶಕ್ತಿ ಚೈತನ್ಯಕ್ಕೆ ಧಕ್ಕೆ ಉಂಟು ಮಾಡುತ್ತೆ ಅಂತನೋ ಮಾನಸಿಕ ಘರ್ಷಣೆ ದುಃಖದ ಪ್ರಭಾವ ಹೃದಯದ ಮೇಲೆ ಬಿದ್ರೆ ಪ್ರಾಣಾಪಾಯ ಕೂಡ ಅಂತ ತಿಳಿಸಿದ್ದಾರೆ ಎಚ್ಚರಿಕೆಯನ್ನು ನೀಡಿದ್ದಾರೆ ರೋಗಿಗಳು ಅವರವರ ಅನಾರೋಗ್ಯದಿಂದ ಹೊರಬರಕ್ಕೆ ಕಿವಿ ಮಾತೊಂದನ್ನು ಕೂಡ ಹೇಳಿದಾರವರು ಏನಂತ ಯಾವಾಗ ರೋಗಿಗಳು ಅವರ ನಡೆ ನುಡಿ ಭಾವನೆ ನಡವಳಿಕೆ ಮನೋವೃತ್ತಿಗಳನ್ನು ವಿಶ್ಲೇಷಿಸಿ ಅವರವರ ಸಮಸ್ಯೆಗಳನ್ನು ಅವರವರೇ ಗುರುತಿಸ್ಕೊಳ್ತಾರೋ ಆಗ ಆ ಅರಿವೇ ಸ್ವಯಂ ಚಿಕಿತ್ಸೆಯಾಗಿ ಪರಿಣಮಿಸಿ ಕಾಯಿಲೆಯಿಂದ ಮುಕ್ತರಾಗುತ್ತಾರೆ ಅಂತ ಕೂಡ ತಿಳಿಸಿದ್ದಾರೆ ಇದನ್ನೇ ಸರಳ ಭಾಷೆಯಲ್ಲಿ ಸೆಲ್ಫ್ ರಿಯಲೈಸೇಷನ್ ಅಂತ ಹೇಳಬಹುದಾಗಿದೆ ಥಿಯಸಫಿಕಲ್ ಸೊಸೈಟಿಯ ಅಧ್ಯಕ್ಷೆಯಾಗಿದ್ದ ಅನಿಬಸೆಂಟ್ ಪ್ರಕಾರ ಮೆಡಿಟೇಷನ್ ಈಸ್ ದ ಓನ್ಲಿ ವೇ ಟು ಟ್ಯೂನ್ ದಿ ಮೈಂಡ್ ಟು ಫಂಕ್ಷನ್ ಅಟ್ ದಿ ವಿಲ್ ಆಫ್ ದಿ ಓನರ್ ಅಂತ ಅವ್ರು ಬರೆದಿರುವಂತಹ ಥಾಟ್ ಪವರ್ ಪುಸ್ತಕದಲ್ಲಿ ಪುಟ ತೊಂಬತ್ತೈದರಲ್ಲಿ ಇದೆ ಅಂದ್ರೆ ಮಾಲೀಕನ ಇಚ್ಛೆಯಂತೆ ಕಾರವ ನಿರ್ವಹಿಸಕ್ಕೆ ಮನಸ್ಸನ್ನ ಟ್ಯೂನ್ ಮಾಡುವಂತಹ ಏಕೈಕ ಮಾರ್ಗ ಅಂತಂದ್ರೆ ಧ್ಯಾನ ಅನ್ನೋದನ್ನ ಹೇಳಿದ್ದಾರೆ ಋಷಿಕೇಶದ ಸ್ವಾಮಿ ಶಿವಾನಂದರು ವೃತ್ತಿಯಲ್ಲಿ ಎಂಬಿ ಬಿ ಎಸ್ ಮಾಡಿದ್ದಂತಹ ವೈದ್ಯರು ಪ್ರವೃತ್ತಿಯಲ್ಲಿ ಆಧ್ಯಾತ್ಮ ಸಾಧಕರು ಅವರು ಬರೆದಿರುವಂತಹ ಚಿಂತನಾ ಶಕ್ತಿ ಎಂಬ ಪುಸ್ತಕದಲ್ಲಿ ಈ ರೀತಿ ಹೇಳಿದ್ದಾರೆ ಸೃಷ್ಟಿ ಹಾಗೂ ಸ್ಥಿತಿಯ ಮೂಲ ಚಿಂತನೆಗಳು ಸೃಷ್ಟಿಗೂ ಹಾಗೂ ನಾಶಕ್ಕೂ ನಮ್ಮ ಚಿಂತನೆಗಳೇ ಕಾರಣ ನಮ್ಮ ವಾಸ್ತವ ಸ್ಥಿತಿಗೆ ನಾವೇ ಕಾರಣ ನಮ್ಮ ಚಿಂತನೆಗಳೇ ಕಾರಣ ನಮ್ಮ ಆರೋಗ್ಯಕ್ಕೂ ನಾವೇ ಕಾರಣ ನಮ್ಮ ಅನಾರೋಗ್ಯಕ್ಕೂ ನಮ್ಮ ಭಾವನೆಗಳೇ ಕಾರಣ ಸಕಾರಾತ್ಮಕ ಭಾವನೆಗಳು ಆರೋಗ್ಯನ ವೃದ್ಧಿಸುತ್ತೆ ನಕಾರಾತ್ಮಕ ಭಾವನೆಗಳು ವಿನಾಶಕ್ಕೆ ಕಾರಣ ಆಗುತ್ತೆ ನಮ್ಮ ಮನೋವೃತ್ತಿಯಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ ಭಾವೋದ್ರೇಕಗಳು ಪ್ರಾಣಹಾನಿಯನ್ನೇ ಮಾಡಬಲ್ಲವು ಶಾಂತಿ ಸಮಾಧಾನದ ಸ್ಥಿತಿ ನಮ್ಮ ಪ್ರಾಣವನ್ನಷ್ಟೇ ಅಲ್ಲ ನಮ್ಮ ದಿನನಿತ್ಯದ ಜೀವನವನ್ನು ಆರೋಗ್ಯಮಯವಾಗಿ ಆನಂದಮಯ ಸ್ಥಿತಿಯಲ್ಲಿ ಸಾಕ್ಸೋಕ್ಕೆ ಸಾಧ್ಯ ಆಗುತ್ತೆ ಈ ಶಾಂತಿ ಸಮಾಧಾನ ಮತ್ತು ಸಕಾರಾತ್ಮಕ ಚಿಂತನೆಗಳು ಧ್ಯಾನದ ಮೂಲಕ ಮಾತ್ರ ಲಭಿಸಕ್ಕೆ ಸಾಧ್ಯ ಅಂತ ತಿಳಿಸಿದ್ದಾರೆ ಇನ್ನು ಡಾಕ್ಟರ್ ಲ್ಯಾರಿ ಡೋಸಿ ಅಂತನ್ನೋರು ಅವ್ರು ಅಂತಹ ಮೆಡಿಸಿನ್ ಆ್ಯಂಡ್ ಮೀನಿಂಗ್ ಅನ್ನುವಂಥ ಒಂದು ಪುಸ್ತಕದಲ್ಲಿ ಡಿಸೀಸಸ್ ಆರ್ ಡ್ಯೂ ಟು ಫೀಲಿಂಗ್ಸ್ ಇಮೋಷನ್ಸ್ ಅಂಡ್ ಆ್ಯಟಿಟ್ಯೂಡ್ ಎಂದು ತಿಳಿಸಿದ್ದಾರೆ ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ಲೈಫ್ ಸ್ಯಾಟಿಸ್ಫ್ಯಾಕ್ಷನ್ ಆನ್ ಓಪನಿಂಗ್ ಆಫ್ ಅವೇರ್ನೆಸ್ ಅನ್ನೋ ವಿಷಯ ಕುರಿತು ವಿಚಾರ ಸಂಕಿರಣ ಹಾಗೂ ಸಂಶೋಧನೆ ನಡೆಯಿತು ಜೊತೆಗೆ ಡ್ಯೂಕ್ ಯೂನಿವರ್ಸಿಟಿನಲ್ಲಿ ಜೆರೆಂಟಾಲಜಿ ಅಂದರೆ ವೃದ್ಧಾಪ್ಯ ಶಾಸ್ತ್ರ ಕುರಿತು ವಿಚಾರ ಸಂಕಿರಣ ನಡೆಯಿತು ನೂರಾರು ಬೌದ್ಧ ಭಿಕ್ಷುಗಳ ಮೇಲೆ ನಡೆಸಿದ ಸಂಶೋಧನೆಗಳ ವಿವರಗಳನ್ನು ಡಾಕ್ಟರ್ ದೀಪಕ್ ಚೋಪ್ರಾರವರ ಅವರ ಏಜ್ಲೆಸ್ ಬಾಡಿ ಆ್ಯಂಡ್ ಟೈಮ್ಲೆಸ್ ಮೈಂಡ್ ಅನ್ನುವಂಥ ಒಂದು ಅತಿ ಪ್ರಸಿದ್ಧವಾದ ಪುಸ್ತಕದಲ್ಲಿ ವಿವರಣೆಗಳಿದೆ ಡಾಕ್ಟರ್ ದೀಪಕ್ ಚೋಪ್ರಾರವರು ಕೂಡ ವೃತ್ತಿಯಲ್ಲಿ ವೈದ್ಯರು ಪ್ರವೃತ್ತಿಯಲ್ಲಿ ಆಧ್ಯಾತ್ಮಿಕ ಸಂಶೋಧಕರು ಹಾಗೂ ಲೇಖನಕಾರರು ಅವರು ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ ಅವರ ಪ್ರಕಾರ ದೇಹದ ಮೇಲೆ ಎಷ್ಟೇ ಒತ್ತಡ ಬಿದ್ದರೂ ದೇಹಕ್ಕೆ ಎಷ್ಟೇ ಆಯಾಸ ಆಗಿದ್ರು ಕೂಡ ಏನೇ ಅನಾರೋಗ್ಯದಿಂದ ಬಳತಾ ಇದ್ದರೂ ಕೂಡ ತನ್ನಷ್ಟಕ್ಕೆ ಚೈತನ್ಯವನ್ನು ಪುನರ್ ಸಮತೋಲನ ಸ್ಥಿತಿಗೆ ತರಕ್ಕೆ ಆ ಸಾಮರ್ಥ್ಯವನ್ನು ದೇಹ ಹೊಂದಿದೆ ಅನ್ನೋದನ್ನು ಖಡಾಖಂಡಿತವಾಗಿ ಹೇಳ್ತಾರೆ ಉತ್ತಮ ಜೀವನ ಶೈಲಿಯೇ ಆರೋಗ್ಯಕ್ಕೆ ಕಾರಣ ಅಂತ ಕೂಡ ಹೇಳಿದ್ದಾರೆ ನಮ್ಮಲ್ಲಿ ಮೂಡುವಂತಹ ಸಕಾರಾತ್ಮಕ ಭಾವನೆಗಳಿಂದಲೇ ಚಿಂತನೆಗಳಿಂದಲೇ ನಮ್ಮ ಕಾಯಿಲೆಗಳನ್ನು ವಾಸಿ ಮಾಡಿಕೊಳ್ಳಬಹುದು ಹಾಗೂ ನಕಾರಾತ್ಮಕ ಭಾವನೆಗಳಿಂದನೇ ನಮ್ಮನ್ನು ನಾವೇ ನಾಶಪಡಿಸ್ಕೊಳ್ಬಹುದು ಅಂತ ಕೂಡ ಹೇಳಿದ್ದಾರೆ ನಮಗೆ ಅರಿವಿಲ್ಲದೇ ನಮ್ಮ ಅನಿಸಿಕೆಗಳನ್ನು ಪುನರುಚ್ಚರಿಸ್ತಾ ಇರೋದ್ರಿಂದಾನೇ ಮನನ ಮಾಡ್ತಾ ಇರೋದ್ರಿಂದಾನೇ ಸರಿಪಡಿಸೋಕ್ಕಾಗದೇ ಇರೋವಂತಹ ಹಾನಿ ನಮ್ಮ ದೇಹಕ್ಕೆ ಇದೆ ಅನ್ನೋದನ್ನು ತುಂಬ ಚೆನ್ನಾಗಿ ವಿವರಣೆ ಮಾಡಿ ಹೇಳಿದ್ದಾರೆ ಆರೋಗ್ಯ ಮತ್ತಷ್ಟು ಕುಂಠಿತ ಆಗುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ ಹೇಗೆ ಅಂದರೆ ಉದಾಹರಣೆಗೆ ನನಗೆ ಡಯಾಬಿಟಿಸ್ ಇದೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಪುನಃ ಪುನಃ ಸಿಕ್ಕೋರಿಗೆಲ್ಲ ಹೇಳ್ತಾನೇ ಇದ್ದರೆ ಆರೋಗ್ಯದ ಸ್ಥಿತಿಗೆ ಹಿಂದಿರುಗುವಂಥ ಸಾಧ್ಯತೆಯೇ ಇಲ್ಲ ನಮ್ಮ ಚಿಂತನೆಗಳು ಆಲೋಚನೆಗಳು ಭಾವನೆಗಳು ಸಕಾರಾತ್ಮಕವಾಗಬೇಕಿದ್ರೆ ಶಕ್ತಿಯುತವಾಗಿ ಬೇ ಶಕ್ತಿಯುತವಾಗಿರಬೇಕಿದ್ದರೆ ಧ್ಯಾನದ ಮೂಲಕ ಮನಸ್ಸಿಗೆ ವಿಶ್ರಾಂತಿ ಕೊಡಬೇಕು ಅನುಪಯುಕ್ತ ನಕಾರಾತ್ಮಕ ಭಾವನೆಗಳನ್ನು ತ್ಯಜಿಸ್ತಾ ಅಳಿಸ್ತಾ ಸಮಾಧಾನ ಸ್ಥಿತಿಯಲ್ಲಿರೋದನ್ನು ಧ್ಯಾನದ ಮೂಲಕನೇ ಅಭ್ಯಾಸ ಮಾಡಬೇಕು ಅಂತ ಅನುಭವದಿಂದ ಹೇಳಿದ್ದಾರೆ ಬಹುತೇಕ ಶಾರೀರಿಕ ಅನಾರೋಗ್ಯಕ್ಕೆ ಮಾನಸಿಕ ಸ್ಥಿತಿಗಳೇ ಕಾರಣ ಮಾನಸಿಕ ರೋಗಗಳೇ ಕಾರಣ ಯಾವಾಗ ಮಾನಸಿಕ ಶಾಂತಿಯನ್ನು ಹೊಂದುತ್ತೇವೋ ಆಗ ಶಾರೀರಿಕ ಆರೋಗ್ಯವನ್ನು ಪಡಿತೀವಿ ಮಾನಸಿಕ ಪ್ರಶಾಂತತೆ ಹಾಗೂ ಬುದ್ಧಿಯ ಮೇಲೆ ಹತೋಟಿ ಆತ್ಮ ಸಂಯಮ ಆತ್ಮಸಂತೃಪ್ತಿ ಕೇವಲ ಧ್ಯಾನದಿಂದ ಮಾತ್ರ ಬರಕ್ಕೆ ಸಾಧ್ಯ ನಮ್ಮಲ್ಲಿರುವಂತಹ ಅಖಂಡ ಮನೋಶಕ್ತಿಯನ್ನ ತಿಳಿಯಕ್ಕೆ ಸಾಧ್ಯವಾಗುವುದು ಧ್ಯಾನದ ಮೂಲಕ ಮಾತ್ರ ಅಂತ ನಮ್ಮ ಗುರುಗಳಾದ ಬ್ರಹ್ಮಶ್ರೀ ಸುಭಾಷ್ ಪತ್ರಿಯವರು ಹೇಳ್ತಾ ಇರ್ತಾರೆ ಧ್ಯಾನದಿಂದ ಮನಸ್ಸು ಪ್ರಶಾಂತ ಸ್ಥಿತಿಗೆ ಬರುತ್ತೆ ಸಮಾಧಾನ ಸ್ಥಿತಿಗೆ ತಲುಪುತ್ತೆ ಆಲೋಚನೆಗಳು ಸಕಾರಾತ್ಮಕವಾಗುತ್ತೆ ಶಕ್ತಿಯುತವಾಗುತ್ತೆ ಅಂತ ಯಾವಾಗ ಮನಸ್ಸು ಉಲ್ಲಸಿತವಾಗಿರುತ್ತೋ ಆಗ ಉತ್ಸಾಹ ಮತ್ತು ಸಂತೋಷ ತಾನು ಉಚ್ಚರಿಸುವಂತಹ ಪ್ರತಿಯೊಂದು ಪದದಲ್ಲೂ ತಾನು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಪ್ರತಿಬಿಂಬಿಸ್ತಾ ಇರುತ್ತೆ ಆಗ ಸಹಜವಾಗೇ ಚಿಂತನೆಗಳು ಸಕಾರಾತ್ಮಕವಾಗಿರುತ್ತೆ ದೇಹಾರೋಗ್ಯ ಕೂಡ ಚೆನ್ನಾಗಿರುತ್ತೆ ಎಂದು ಅನುಭವಸ್ಥರು ಆಧ್ಯಾತ್ಮ ಸಾಧಕರು ಹಾಗೂ ವೈದ್ಯರುಗಳು ಹೇಳಿರೋದನ್ನು ನೋಡಿದ್ವು ಆದರೆ ಮಾಡಬೇಕಾಗಿರುವಂಥ ಧ್ಯಾನ ವಿಧಾನವಾದರೂ ಯಾವುದು ಈ ವ್ಯಾವಹಾರಿಕ ಯುಗದಲ್ಲಿ ವಾಣಿಜ್ಯ ಯುಗದಲ್ಲಿ ಧ್ಯಾನ ಕೂಡ ಒಂದು ವಸ್ತುವಿನಂತೆ ಬಿಕ್ರಿಯಾಗ್ತಾ ಇದೆ ಅತಿ ಹೆಚ್ಚು ಶುಲ್ಕ ಪಾವತಿಸಿ ಕಲಿತ ಧ್ಯಾನ ಅತಿ ಶ್ರೇಷ್ಠ ಎಂಬ ತಪ್ಪು ಕಲ್ಪನೆ ಕೂಡ ಇದೆ ನಾನು ಕೂಡ ವೈಲೆಟ್ ಮೆಡಿಟೇಷನ್ ಟ್ವಿನ್ಹಾರ್ಟ್ ಮೆಡಿಟೇಷನ್ ಸೇರಿದಂತೆ ಹಲವಾರು ರೀತಿಯ ಧ್ಯಾನ ವಿಧಾನವನ್ನು ಕಲಿತಿದ್ದೆ ಆದರೆ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಬ್ರಹ್ಮರ್ಷಿ ಸುಭಾಷ್ ಪತ್ರಿಯವರಿಂದ ಕಲಿತ ಆನಾಪಾನ ಸತಿ ಧ್ಯಾನದ ನಂತರ ಬೇರೆಲ್ಲ ರೀತಿಯ ಧ್ಯಾನ ಮಾಡೋದನ್ನು ಬಿಟ್ಬಿಟ್ಟೆ ನಾನು ಯಾಕೆಂದರೆ ಈ ಧ್ಯಾನ ಅತಿ ಸುಲಭ ಸರಳ ಮತ್ತು ಸಹಜವಾಗಿದ್ದು ಅತಿ ಪರಿಣಾಮಕಾರಿಯಾಗಿತ್ತು ಉಪಯುಕ್ತವಾಗಿತ್ತು ನನ್ನ ಜೀವನದ ದಿಕ್ಕನ್ನೇ ಆತ್ಮಜ್ಞಾನ ಮಾರ್ಗದೆಡೆಗೆ ಮುಕ್ತಿ ಮಾರ್ಗದೆಡೆಗೆ ಬದಲಾಯಿಸಿಬಿಟ್ಟಿತ್ತು ಹಾಗೂ ಆರೋಗ್ಯದಲ್ಲಿ ಅತಿಯಾದ ಸುಧಾರಣೆ ಕಾಣಲು ಸಾಧ್ಯವಾಗಿತ್ತು ಈಗ ನೋಡೋಣ ಏನಿದು ಅನಾಪಾನಸತಿ ಧ್ಯಾನ ಅಂತ ಪ್ರಪಂಚದಲ್ಲಿ ಸಾವಿರಾರು ಪಂಡಿತರಿದ್ದಾರೆ ಆಧ್ಯಾತ್ಮಿಕ ಸಾಧಕರಿದ್ದಾರೆ ಸುದೀರ್ಘ ತಪಸ್ಸನ್ನು ಮಾಡಿದವರೂ ಇದ್ದಾರೆ ಋಷಿಮುನಿಗಳಿದ್ದಾರೆ ಜ್ಞಾನೋದಯದ ಬಗ್ಗೆ ಕುಂಡಲಿನಿ ಜಾಗೃತದ ಬಗ್ಗೆ ಸೂಕ್ಷ್ಮ ಶರೀರ ಯಾನದ ಬಗ್ಗೆ ಸುದೀರ್ಘ ವ್ಯಾಖ್ಯಾನ ಕೊಡುವಂಥವರೂ ಇದ್ದಾರೆ ಗ್ರಂಥಗಳ ರಚನಾಕಾರರಿದ್ದಾರೆ ಆದರೆ ಜ್ಞಾನೋದಯವನ್ನು ಜೀವನ್ಮುಕ್ತಿಯನ್ನು ಸಾಧಿಸಿರೋನು ಗೌತಮ ಬುದ್ಧ ಮಾತ್ರ ಗೌತಮ ಬುದ್ಧ ಜ್ಞಾನೋದಯವನ್ನು ಪಡೆಯಲು ಅಳವಡಿಸಿಕೊಂಡಂತಹ ಧ್ಯಾನ ವಿಧಾನನೇ ಆನಾಪಾನಸತಿ ಧ್ಯಾನ ಈ ಧ್ಯಾನ ವಿಧಾನ ಸಿದ್ಧಾರ್ಥನಿಗೆ ಹೇಗೆ ಸಿಕ್ತು ಅನ್ನೋದನ್ನು ಕೂಡ ತಿಳಿಯಲೇಬೇಕು ಬಹಳ ಸ್ವಾರಸ್ಮಯವಾಗಿರುವಂಥ ವಿಚಾರ ಇದು ಸಿದ್ಧಾರ್ಥ ಹುಟ್ಟೋ ಮುಂಚೆ ಸಿದ್ಧಾರ್ಥನ ತಾಯಿ ಮಾಯಾದೇವಿಗೆ ಬಿದ್ದಂತಹ ಕನಸನ್ನು ಜ್ಯೋತಿಷ್ರು ವಿಮರ್ಶಿಸ್ತಾರೆ ಅವಳಿಗೆ ಗಂಡು ಮಗು ಹುಟ್ಟುತ್ತೆ ಅಂತಾನು ಆ ಜನಿಸುವಂತಹ ಗಂಡು ಮಗು ಸಂಪದ್ಭರಿತ ಚಕ್ರವರ್ತಿ ಆಗಬಹುದು ಅಥವಾ ರಾಜ್ಯವನ್ನ ತೊರೆದು ವಿರಕ್ತನಾಗಿ ಮಹಾಯೋಗಿಯಾಗಿ ಜಗತ್ಪ್ರಸಿದ್ಧನಾಗಬಹುದು ಅಂತ ತಿಳಿಸ್ತಾರೆ ಇದನ್ನು ತಿಳಿದಂತಹ ಅವರ ತಂದೆ ರಾಜ ಶುದ್ಧೋಧನ ಮಗ ಯಾವ ಕಾರಣಕ್ಕೂ ವಿರಕ್ತನಾಗಬಾರದು ಅಂತ ಎಚ್ಚರ ವಹಿಸ್ತಾನೆ ಆ ಫೋಟೋಗಳ ಮೇಲೆ ಇಡ್ಲಾಗ್ತಾ ಇದ್ದಂತ ಸುಂದರವಾದ ಹೂಗಳನ್ನು ದಿನದಲ್ಲಿ ಮೂರ್ನಾಲ್ಕು ಬಾರಿ ಬದಲಾಯಿಸ್ತಾ ಸದಾ ಸುಂದರತೆಯ ಬಗ್ಗೆನೇ ಅವನಿಗೆ ಮನಸ್ಸಲ್ಲಿರಬೇಕು ಅವನಿಗೆ ಸುಂದರತೆಯೇ ಕಾಣಿಸ್ತಾ ಇರಬೇಕು ಅಂತನೂ ಪ್ರಪಂಚದ ಯಾವುದೇ ದುಃಖ ದುಮ್ಮಾನಗಳು ಅವನ ಗಮನಕ್ಕೆ ಬರಬಾರದು ಅಂತ ಬಹಳ ಎಚ್ಚರ ವಹಿಸ್ತಾರೆ ಅವನ ಜೊತೆಗೆ ಚೆನ್ನ ಅನ್ನೋ ಒಬ್ಬ ಸಹಾಯಕನನ್ನ ನೇಮಿಸ್ಬಿಟ್ಟು ಆಸ್ಥಾನದಿಂದ ಯಾವ ಕಾರಣಕ್ಕೂ ಹೊರಗೆ ಹೋಗದಂಗೆ ನೋಡ್ಕೊಳ್ತಾ ಇರ್ತಾನೆ ಕೊನೆಗೆ ಅವನ ಆಲೋಚನೆ ಮಾಡ್ತಾನೆ ಮದುವೆ ಮಾಡಿದ್ರಾದರೂ ಅವನು ರಾಜ್ಯದಲ್ಲೇ ಉಳೀಬಹುದು ಅಂಥೇಳಿ ಇಬ್ರು ಅಕ್ಕ ತಂಗಿರನ್ನು ತೊಗೊಂಬಂದು ಸಿದ್ಧಾರ್ಥನ್ಗೆ ಮದುವೆ ಕೂಡ ಮಾಡ್ತಾರೆ ಆದರೂ ಅವನ ಸಹಾಯಕನೊಂದಿಗೆ ಒಂದು ದಿನ ಆಚೆ ನಗರ ಸಂಚಾರಕ್ಕೆ ಅಂತ ಹೋದಾಗ ಒಬ್ಬ ವೃದ್ಧನನ್ನು ಒಬ್ಬ ರೋಗಿಯನ್ನು ಮತ್ತು ಒಂದು ಶವಯಾತ್ರೆಯನ್ನು ನೋಡಿದ ಸಿದ್ಧಾರ್ಥನ್ಗೆ ಮನ ಕಲಿಕಿ ವ್ಯಾಕುಲತೆ ಉಂಟಾಗುತ್ತೆ ಅವನಲ್ಲಿ ಹುಟ್ಟಿದ ದುಃಖ ಸಂಬಂಧಿತ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳೋಕ್ಕೋಸ್ಕರ ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ರಾಜ್ಯವನ್ನು ತೊರೆದು ಹೆಂಡತಿ ಮತ್ತು ಮಗ ರಾಹುಲನನ್ನು ತೊರೆದು ಕಾಡಿಗೆ ಹೊರಟೇ ಬಿಡ್ತಾನೆ ಭಿಕ್ಷೆ ಎತ್ತಿ ಜೀವನ ನಡೆಸ್ತಾನೆ ಭಾರ್ಗವಾಶ್ರಮದ ಜೀವನ ನಡೆಸ್ತಾ ತಪೋ ನಿಯಮಗಳನ್ನು ತಿಳಿದು ಅನ್ನಾಹಾರ ಇಲ್ಲದೇನೆ ಘೋರ ತಪಸ್ನಲ್ಲಿ ತೊಡಗಿ ಪಂಚಾಗ್ನಿ ಧ್ಯಾನವನ್ನು ಕೂಡ ಮಾಡ್ತಾನೆ ನಿರಾಹಾರವಾಗಿ ಧ್ಯಾನ ಮಾಡ್ತಾನೆ ಮೌನವ್ರತವನ್ನು ಆಚರಿಸ್ತಾನೆ ಕೊನೆಗೆ ಒಂದು ದಿನ ಪ್ರಜ್ಞೆ ತಪ್ಪಿರುತ್ತೆ ದೇಹ ಕ್ಷೀಣಿಸಿತಾದರೂ ಕೂಡ ಜ್ಞಾನ ತೃಷ್ಯ ಅವನಿಗೆ ಕ್ಷೀಣಿಸಲೇ ಇಲ್ಲ ಇವುಗಳು ಯಾವುದರಿಂದ ಕೂಡ ಫಲ ಸಿಗದೆಂಬ ಅರಿವು ಅವನಿಗೆ ಉಂಟಾದಾಗ ಬೋಧಿ ವೃಕ್ಷದ ಕೆಳಗೆ ಹೋಗಿ ಕಣ್ಮುಚ್ಚಿ ಕುಳಿತುಕೊಳ್ತಾನೆ ಸಿದ್ಧಾರ್ಥನ ಒಳಗಿನಿಂದ ಒಂದು ಧ್ವನಿ ಕೇಳುತ್ತೆ ನಿನ್ನ ಉಸಿರನ್ನೇ ನೀನು ಅಂತ ಒಂದು ಒಳಗಿಂದ ಧ್ವನಿ ಕೇಳಿಸುತ್ತೆ ಆ ಉಸಿರನ್ನೇ ಹಿಡಿದು ಧ್ಯಾನದಲ್ಲಿ ಮಗ್ನನಾಗಿ ಸಾಧನೆಯಲ್ಲಿ ತೊಡಗ್ತಾನೆ ಅವನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕತ್ತೆ ಅವನ ಐನೂರ ಅರವತ್ತೊಂಬತ್ತು ಪೂರ್ವ ಜನ್ಮಗಳ ವೃತ್ತಾಂತ ಇದೇ ಧ್ಯಾನದಲ್ಲಿ ತಿಳಿಯೋಕ್ಕೆ ಅವನಿಗೆ ಸಾಧ್ಯ ಆಗುತ್ತೆ ಆಗುತ್ತೆ ಸಿದ್ಧಾರ್ಥ ಬುದ್ಧನಾಗಿ ಜಗದ ಬೆಳಕಾಗಿ ಮೂಡ್ತಾನೆ ಅವನ ಬೋಧನೆ ಬಹಳ ಮುಖ್ಯ ದುಃಖ ಸತ್ಯ ದುಃಖ ಕಾರಣ ಸತ್ಯ ದುಃಖ ನಿವಾರಣೆ ಸತ್ಯ ದುಃಖ ನಿವಾರಣಾ ವಿಧಾನ ಸತ್ಯ ಅನ್ನೋ ಅಂತ ಬೋಧಿಸ್ತಾನೆ ಈ ನಿವಾರಣಾ ವಿಧಾನವೇ ಸತಿ ಧ್ಯಾನ ನಮ್ಮ ಗಮನ ಸಂಪೂರ್ಣವಾಗಿ ನಮ್ಮ ದೇಹದಲ್ಲಿ ಜರುಗುವಂತಹ ಸಹಜವಾದ ಉಸಿರಾಟದ ಮೇಲಿರುವಾಗ ನಮ್ಮ ದೇಹದಲ್ಲಾಗುವಂತಹ ಎಲ್ಲ ಬಾಧೆಗಳನ್ನು ಸುಖವಾಗಿ ಅನುಭವಿಸಬೇಕು ಇದು ಆನಾಪಾನಸತಿ ಧ್ಯಾನ ಸಾಧನೆಯ ಎರಡನೇ ಹಂತ ಕಾಯ ಅನುಪಸ್ಸನ ಈ ಕಾಯ ಅನುಪಸ್ಸನದ ಹಂತಗಳನ್ನು ಮೀರಿದಾಗ ನಾವು ತಲುಪುವಂಥ ಸ್ಥಿತಿ ವಿಪಸ್ಸನ ಪಾಳಿ ಭಾಷೆಯಲ್ಲಿ ಪಸ್ಸನ ಅಂದರೆ ನೋಡೋದು ವಿಪಸ್ಸನ ಅಂದರೆ ವಿಶೇಷವಾಗಿ ನೋಡೋದು ಅಂದರೆ ಧ್ಯಾನದಲ್ಲಿ ದಿವ್ಯ ದೃಷ್ಟಿ ಹೊಂದುವ ಅನುಭವಗಳನ್ನು ಪಡೆಯಬಹುದು ಅಂತ ಕೂಡ ತಿಳಿಸಿದ್ದಾನೆ ಜೊತೆಗೆ ಪ್ರತಿ ಮಾನವನಿಗೆ ಅತಿ ಮುಖ್ಯ ಉಪಯುಕ್ತ ಸಂದೇಶವನ್ನು ರವಾನಿಸಿದ್ದಾನೆ ಅಂತ ಒಂದು ಪ ಮುಖ್ಯವಾದ ಸಂದೇಶ ಏನು ಅಂದರೆ ನಾನು ಬೌದ್ಧ ಧರ್ಮ ಪರಿಪಾಲಕನಾಗಿ ನಿರ್ವಾಣ ಮಾರ್ಗವನ್ನು ಕಂಡುಕೊಂಡೆನ್ನೋ ಅಂಥ ಒಂದೇ ಒಂದು ಕಾರಣಕ್ಕೆ ಬೌದ್ಧ ಧರ್ಮೀಯರು ಮಾತ್ರ ಈ ಧ್ಯಾನ ವಿಧಾನವನ್ನ ಅಳವಡಿಸಿಕೊಳ್ಬೇಕು ಅಂತೇನಿಲ್ಲ ಯಾರಾದರೂ ಯಾವ ಧರ್ಮದವರಾದರೂ ಅಳವಡಿಸ್ಕೊಳ್ಬಹುದು ಇಲ್ಲಿ ಪ್ರಧಾನ ಅಂಶವೇ ಉಸಿರು ಎರಡೇನೋ ಮುಖ್ಯ ಸಂದೇಶ ಅವ್ನು ಕೊಟ್ಟಿದ್ದು ಎರಡು ವರ್ಷದ ಮಗುವಿನಿಂದಲೇ ಮಕ್ಕಳನ್ನ ಧ್ಯಾನದಲ್ಲಿ ತೊಡಗಿಸ್ತಾ ಬಂದರೆ ಅಥವಾ ಧ್ಯಾನದಲ್ಲಿ ತೊಡಗಿಸೋ ಮೂಲಕ ಮಕ್ಕಳನ್ನ ಒಳ್ಳೆಯ ನೈತಿಕ ಬೌದ್ಧಿಕ ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಕ್ಕೆ ಸಾಧ್ಯವಾಗುತ್ತೆ ಮೂರನೇ ಮುಖ್ಯ ಸಂದೇಶ ಹೇಳಿರೋದು ನಿರ್ವಾಣ ಅಥವಾ ಮುಕ್ತಿ ಪಡೆಯಕ್ಕೆ ಸನ್ಯಾಸಿಯೇ ಆಗ್ಬೇಕು ಅಂತೇನಿಲ್ಲ ಸಂಸಾರಿಯಾಗಿಯೂ ಕೂಡ ಈ ಸತ್ಯದ ಸಹಜವಾದ ಹಾಗೂ ಸರಳ ಮಾರ್ಗವನ್ನು ಅನುಸರಿಸಬಹುದು ಅನ್ನೋದನ್ನ ತಿಳಿಸಿದಾನೆ ಈ ಆನಾಪಾನಸತಿ ಅಂತನ್ನೋದು ಸುಖ ಪ್ರಾಣಾಯಾಮ ಅಂದ್ರೆ ಉಸಿರಾಟದ ಕ್ರಿಯೆಯಲ್ಲಿ ಯಾವುದೇ ವ್ಯತ್ಯಾಸಗಳನ್ನು ಮಾಡಬೇಕಿಲ್ಲ ದೇಹದಲ್ಲಿ ತಂತಾನೇ ನಡೆಯುವಂತಹ ಉಸಿರಾಟದ ಗತಿಯನ್ನ ಗಮನಿಸೋದಷ್ಟೇನೆ ಇದನ್ನೇ ಪತಂಜಲಿ ಪ್ರಾಣಾಯಾಮ ಅಂತಾರೆ ಅಥವಾ ರಾಜಯೋಗ ಸುಖ ಪ್ರಾಣಾಯಾಮ ಅಂತಾರೆ ಅಥವಾ ಬುದ್ಧನ ಆನಾಪಾನಸತಿ ಧ್ಯಾನ ಅಂತ ಕೂಡ ಕರಿಬಹುದು ಧ್ಯಾನ ಸಮಯದಲ್ಲಿ ವಾಯುವನ್ನು ಗಮನಿಸ್ತಾ ಇರಬೇಕು ವಾಯು ಎಲ್ಲಿದೆ ನಾಸಿಕದಲ್ಲಿದೆ ನಾಸಿಕದಲ್ಲಿರೋಂಥ ಒಳಗೆ ಬರ್ತಾ ಹೊರಗೆ ಹೋಗ್ತಾ ಇರೋವಂಥ ವಾಯುವನ್ನು ಗಮನಿಸ್ತಾ ಇದ್ರೆ ಈ ನಮ್ಮ ಮನೋವಾಂಚಲ್ಯ ಹೋಗಿ ಅಂಜನ ಸಿಗುತ್ತೆ ಅಂಜನ ಸಿದ್ಧಿಸುತ್ತೆ ಅಂತ ಹೇಳ್ತಾರೆ ಅಂಜನ ಅಂದ್ರೆ ಮೂರನೆಯ ಕಣ್ಣು ದಿವ್ಯ ದೃಷ್ಟಿ ದಿವ್ಯ ದೃಷ್ಟಿಯ ಮೂಲಕ ಭೂತ ಭವಿಷ್ಯತ್ ಮತ್ತು ವರ್ತಮಾನಗಳನ್ನ ತಿಳಿಯುವಂತ ತ್ರಿಕಾನ ಜ್ಞಾನಿಗಳಾಗ್ತೇವೆ ಈ ಆನಾಪಾನಸತಿ ಧ್ಯಾನ ಅನ್ನೋದು ಪ್ರಾರ್ಥನೆ ಅಲ್ಲ ಮಂತ್ರ ಪಠನೂ ಅಲ್ಲ ಚಿಂತನೆಯೂ ಅಲ್ಲ ಆಲೋಚನಾ ವಾಹಿನಿ ತಟಸ್ಥವಾಗಲು ಅದ್ಭುತ ಏಕಮಾತ್ರ ಮಾರ್ಗ ಆನಾಪಾನ ಸತಿ ಧ್ಯಾನ ಪಾಳಿ ಭಾಷೆಯಲ್ಲಿ ಆನಾ ಅಂದರೆ ಉಸಿರನ್ನ ಒಳಗೆ ತಗೊಳ್ಳೋದು ಅಪಾನ ಅಂದರೆ ನಿಶ್ವಾಸ ಅಂದರೆ ಉಸಿರನ್ನು ಹೊರಗೆ ಬಿಡೋದು ಸತಿ ಅಂದರೆ ಜೊತೆಗೂಡಿರುವುದು ಎಂದರ್ಥ ದೇಹದಲ್ಲಿ ಸಹಜವಾಗಿ ನಡೀತಾ ಇರುವಂತಹ ಉಸಿರಾಟದ ಗತಿಯನ್ನು ಪ್ರಜ್ಞಾಪೂರ್ವಕವಾಗಿ ಗಮನಿಸ್ತಾ ಹೋದಾಗ ಶ್ವಾಸವು ಅಂದರೆ ಉಸಿರಾಟ ಕ್ರಮಕ್ರಮವಾಗಿ ಚಿಕ್ಕದಾಗ್ತಾ ಆಗ್ತಾ ಆಲೋಚನಾ ರಹಿತ ಸ್ಥಿತಿಗೆ ತಲುಪಿ ಎಷ್ಟೋ ಶಾರೀರಿಕ ಆತ್ಮಾನುಭವಗಳನ್ನು ಪಡೆಯಕ್ಕೆ ಸಾಧ್ಯ ದಿವ್ಯ ದೃಷ್ಟಿಯನ್ನು ಹೊಂದಬಹುದು ಹಾಗೂ ಮುಕ್ತಿಗೆ ಮಾರ್ಗ ಆಗುತ್ತೆ ಮೊಟ್ಟ ಮೊದಲಿಗೆ ತಲೆನೋವು ಮೈಕೈ ನೋವು ಮಾಯ ಆಗುತ್ತೆ ಅಷ್ಟರಲ್ಲೇ ತಿಳಿಬಹುದು ನಾವು ಈ ಆನಾಪಾನಸತಿ ಸುಲಭ ಸರಳ ಧ್ಯಾನದಲ್ಲಿ ಏನೋ ವಿಶೇಷತೆ ಇದೆ ಅಂತ ಆನಾಪಾನಸತಿ ಧ್ಯಾನದ ಮೂಲಕ ಚಿತ್ತವೃತ್ತಿ ನಿರೋಧ ನಡೆಯುತ್ತೆ ಚಿತ್ತವೃತ್ತಿ ನಿರೋಧ ಅಂದ್ರೆ ಏನು ಮನಸ್ಸು ಮತ್ತು ಬುದ್ಧಿಯನ್ನು ಹಿಡಿದದಲ್ಲಿಟ್ಕೊಳ್ಳೋದು ಹಾಗೂ ಪ್ರಶಾಂತವಾದ ಸ್ಥಿತಿಯನ್ನ ತಲುಪೋದು ಆಲೋಚನೆಯ ವಾಹಿನಿ ನಿಂತ ಕೂಡಲೇ ವಿಪಸನದ ಅನುಭವ ಪ್ರಾರಂಭ ಆಗುತ್ತೆ ಈ ವಿಪಸನವು ನಮ್ಮನ್ನು ನಿರ್ವಾಣಮಯ ಕೋಶದವರೆಗೂ ಕರ್ಕೊಂಡು ಹೋಗುತ್ತೆ ಅನಾಪನಸತಿ ಸತಿ ಧ್ಯಾನದಿಂದನೇ ಕುಂಡಲಿನಿ ಜಾಗೃತವಾಗಿ ಮೂರನೇ ಕಣ್ಣು ಅಂದರೆ ನಮ್ಮ ದಿವ್ಯ ಚಕ್ಷು ತೆರ್ಕೊಳ್ಳುತ್ತೆ ನಮ್ಮ ಅಜ್ಞಾನ ಭಸ್ಮ ಆಗುತ್ತೆ ಮುಕ್ತಿಗೆ ದಾರಿಯಾಗುತ್ತೆ ಜೀವ ಮತ್ತು ಜೀವನ ಸಂಬಂಧಿತ ಹಲವಾರು ಪ್ರಶ್ನೆಗಳಿಗೆ ಉತ್ತರ ದೊರೆಯುತ್ತೆ ನನಗಾದಂತಹ ಮೊಟ್ಟ ಮೊದಲ ಅನುಭವ ಮೈಗ್ರೇನ್ ತಲೆನೋವಿನಿಂದ ಮುಕ್ತಿ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇದೇ ಆನಾಪಾನಸತಿ ಧ್ಯಾನಕ್ಕೆ ಪರಿಚಯ ಆಗಿ ಪ್ರತಿನಿತ್ಯ ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಧ್ಯಾನದಲ್ಲಿ ತೊಡಕೊಂಡೆ ಆರು ತಿಂಗಳಲ್ಲಿ ಮಾಯವಾದಂಥ ತಲೆನೋವು ಇದುವರೆವಿಗೂ ನನ್ನ ಹತ್ರ ಸುಳಿದಿಲ್ಲ ನನಗೆ ಲಭಿಸಿರುವಂಥ ಈ ಪರಿಹಾರವನ್ನು ಎಲ್ರಿಗೂ ತಿಳಿಸ್ಬೇಕು ಎಲ್ರಿಗೂ ಪರಿಚಯಿಸಬೇಕು ಅಂತ ಹೊರಟ ನಾನು ಇದುವರೆಗೂ ನಾಲ್ಕೂವರೆ ಲಕ್ಷ ಜನರಿಗೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಇದೇ ಸತಿ ಧ್ಯಾನವನ್ನು ಕಲಿಸಿದ್ದೀನಿ ಅವರು ಆರೋಗ್ಯವಾಗಿ ನೆಮ್ಮದಿಯಾಗಿ ಆನಂದವಾಗಿ ಸಂತೃಪ್ತಿಯಿಂದ ಸಂತೋಷದಲ್ಲಿ ಹಿಗ್ದೇನೆ ದುಃಖದಲ್ಲಿ ಕುಗ್ದೇನೆ ಜೀವನವನ್ನ ಬಂದಂತೆ ಸ್ವೀಕರಿಸ್ತಾ ಜೀವಿಸ್ತಾ ಇದ್ದಾರೆ ಹಾಗಾದ್ರೆ ಈ ಸತಿ ಧ್ಯಾನ ಅಂತ ಇಷ್ಟೊತ್ತು ಹೇಳಿದ್ವಲ್ಲ ಇದು ಮಾಡೋ ರೀತಿ ಹೇಗೆ ಅಂತ ನೋಡೋಣ ಬಹಳ ಸುಲಭ ನೋಡೋಣ ಹೇಗೆ ಮಾಡೋದು ಬೆನ್ನನ್ನ ನೇರವಾಗಿಟ್ಕೊಂಡು ಸುಖಾಸನದಲ್ಲಿ ಕುಳಿತು ಸುಖಾಸನ ಅಂದ್ರೇನು ದೇಹದ ಯಾವ ಭಾಗದಲ್ಲೂ ಬಿಗುತ್ತಾ ಇರಬಾರ್ದು ಟೈಟ್ ಆಗಬಾರ್ದು ನೋವಾಗಬಾರ್ದು ಹಾಗೆ ಸುಖಾಸನದಲ್ಲಿ ಕುಳಿತು ಹಗುರವಾಗಿ ಕಣ್ಣು ಮುಚ್ಕೊಂಡು ಅಂದರೆ ಬಿಗಿ ಮಾಡಬಾರ್ದು ಹಿಡ್ದಂಗಿರಬಾರ್ದು ಬುದ್ಧನ ನೀವು ಚಿತ್ರ ನೋಡಿರ್ತಾರೆ ಎಷ್ಟು ಚೆನ್ನಾಗಿ ಒಂದು ಗೆರೆ ಹಾಕ್ದಂಗೆ ಕಣ್ಣಿನ ರಪ್ಪೆ ಮುಚ್ಕೊಂಡಿರುತ್ತೆ ಆ ಥರ ಹಗುರವಾಗಿ ಕಣ್ಣುಗಳನ್ನು ಮುಚ್ಕೊಂಡು ಎರಡೂ ಕೈನ ಬೆರಳುಗಳನ್ನ ಈ ರೀತಿ ಸೇರಿಸಿ ದೇಹದಲ್ಲಿ ನಡೀತಾ ಇರುವಂತಹ ಸಹಜವಾದ ಉಸಿರಾಟವನ್ನು ಗಮನಿಸೋದು ಸಹಜವಾದ ಉಸಿರಾಟ ಅಂತಂದಾಗ ಈಗ ನನ್ನ ಪ್ರಯತ್ನವಿಲ್ಲದೆ ಉಸಿರಾಟದ ರೀತಿಯಲ್ಲಿ ಏನೂ ವ್ಯತ್ಯಾಸ ಮಾಡಿದೆ ದೇಹದಲ್ಲಿ ತಂತಾನೆ ನಡೀತಾ ಇದೆ ಆ ಉಸಿರಾಟವನ್ನು ಅದನ್ನು ಸಹಜ ಉಸಿರಾಟ ಅಂತ ಹೇಳೋದು ಅದನ್ನು ಗಮನಿಸೋದು ಕುರ್ಚಿಯಲ್ಲಿ ಕೂತ್ಕೊಂಡಾಗ ನಿಮ್ಮ ಎರಡೂ ಕೈ ಕಾಲುಗಳನ್ನು ಒಂದಕ್ಕೊಂದು ಸೇರಿಸಿರಬೇಕು ಮಂತ್ರೋಚ್ಚಾರಣೆ ಯಾವುದು ಇರಬಾರ್ದು ಯಾವ ಇಷ್ಟ ದೈವ ರೂಪಧಾರಣೆಯು ಕೂಡ ಇರಬಾರ್ದು ಇದಕ್ಕೊಂದು ಕಾರಣ ಕೂಡ ಇದೆ ಯಾವುದೇ ಒಂದು ರೂಪ ಆಕಾರ ನಾವು ಮನಸ್ಸಲ್ಲಿ ಇಟ್ಕೊಂಡು ನಾವು ಧ್ಯಾನಕ್ಕೆ ಅಂತ ಕೂತ್ಕೊಂಡಾಗ ಸಹಜವಾಗಿ ಸ್ವಲ್ಪ ಹೊತ್ತಿನ ನಂತರ ನಮ್ಮ ಮನಸ್ಸು ನಮ್ಮ ಪ್ರಯಾಣ ಒಳಮುಖವಾಗಾದಾಗ ಹೊಳಿತಿರೋ ಅಂಥ ಯೋಚನೆ ಆಲೋಚನೆಗಳನ್ನು ತ್ಯಜಿಸ್ತಾ ನಾವು ಬಂದಾಗ ಈ ಫಿಸಿಕಲ್ ರೂಪದಲ್ಲಿ ಅಥವಾ ರೂಪ ಆಕಾರ ಇಟ್ಕೊಂಡು ನಾವು ಧ್ಯಾನ ಮಾಡ್ತಿದ್ದಾಗ ಅದು ಹೊರಟು ಹೋಗುತ್ತೆ ತಕ್ಷಣ ನಮ್ಮ ಮನಸ್ಸಲ್ಲಿ ಏನನ್ಸುತ್ತೆ ಅಯ್ಯಯ್ಯೋ ನಾನು ದೇವರದ್ದು ವಿಗ್ರಹ ಇಟ್ಕೊಂಡು ನೋಡ್ತಾ ಇದೆ ಅದು ಹೊಟ್ಟೋಯ್ತು ಅಂತ ತಕ್ಷಣ ಎಚ್ಚರ ಸ್ಥಿತಿಗೆ ಬಂದ್ಬಿಡ್ತಿವಿ ಅದು ಧ್ಯಾನ ಆಗಲ್ಲ ಹಾಗಾಗಿ ಯಾವ ಧೂಪ ರೂಪ ಧಾರಣೆ ಕೂಡ ಇರಬಾರ್ದು ನೆತ್ತಿಯಿಂದ ಕಾಲ್ವರೆಗೆ ದೇಹದ ಅಂಗಾಂಗಗಳನ್ನ ಸಡಲಿಸ್ತಾ ಹೋಗ್ಬೇಕು ಅದು ಹೇಗೆ ಸಡಲಿಸೋದು ನೆತ್ತಿಯಿಂದ ಶುರು ಮಾಡ್ಕೋಬೇಕು ನೆತ್ತಿ ಸಡ್ಲ ಆಗ್ತಾ ಇದೆ ಹಣೆಯ ಭಾಗ ಸಡ್ಲ ಆಗ್ತಾ ಇದೆ ಹುಬ್ಬುಗಳು ಸಡ್ಲ ಆಗ್ತಾ ಇದೆ ದವಡೆಗಳು ಸಡ್ಲ ಆಗ್ತಾ ಇದೆ ಎರಡು ದವಡೆಗಳ ಮಧ್ಯದಲ್ಲಿ ಕೂದಲಲ್ಲಿ ಎಷ್ಟು ಅಂತರ ಇದೆ ಕುತ್ತಿಗೆ ಸಡ್ಲ ಆಗ್ತಾ ಇದೆ ಈ ತರ ಹೇಳ್ಕೊಳ್ಬೇಕಿಲ್ಲ ಒಂದು ಕಡೆಯಿಂದ ಹಾಗೇ ನಾವು ಸಡ್ಲ ಮಾಡ್ತಾ ಹೋದರೆ ಆವಾಗ ದೇಹದ ಪೂರ್ತಿ ನಮಗೆ ವಿಶ್ರಾಂತಿ ಸಿಗುತ್ತೆ ಸೊ ಧ್ಯಾನ ಕೂತ್ಕೊಂಡಾಗ ನೆತ್ತಿಯಿಂದ ಕಾಲುವರೆಗೆ ದೇಹದ ಅಂಗಾಂಗಗಳನ್ನು ಸಡಲಿಸ್ತಾ ಹೋಗ್ಬೇಕು ಉಸಿರಿನ ಕಡೆ ಮಾತ್ರ ಗಮನ ಇರಬೇಕು ಅಂದ್ರೇನು ಮೂಗಿನ ಭಾಗದಿಂದ ದೇಹದೊಳಕ್ಕೆ ಹೋಗೋ ಉಸಿರನ್ನ ದೇಹದಿಂದ ಆಚೆ ಬರೋ ಉಸಿರನ್ನ ಭಾಗದಲ್ಲಿ ಗಮನಿಸ್ತಾ ಇರಬೇಕು ಯಾವುದೇ ಕಾರಣಕ್ಕೂ ಕಣ್ಣುಗಳನ್ನು ಬಿಡಬಾರ್ದು ದೇಹವನ್ನ ರಿಲ್ಯಾಕ್ಸ್ ಮೇಲೆ ದೇಹ ಅಲುಗಾಡಿಸಬಾರದು ಮೂಗಿನಿಂದ ದೇಹದ ಒಳಗೆ ಹೋಗೋ ಉಸಿರನ್ನ ದೇಹದಿಂದ ಹೊರಗೆ ಹೋಗೋ ಉಸಿರನ್ನ ಮೂಗಿನ ಭಾಗದಲ್ಲಿ ಗಮನಿಸ್ತಾ ಇರಬೇಕು ಸುಳಿಯೋ ಆಲೋಚನೆ ಯೋಚನೆಗಳನ್ನ ಅಲ್ಲಿಂದಲೇ ತ್ಯಜಿಸ್ತಾ ಮತ್ತೆ ಮತ್ತೆ ಉಸಿರಿನ ಕಡೆ ಬರ್ತಾ ಇರಬೇಕು ದೇಹ ಹಗುರವಾಗಿರೋದನ್ನ ಆನಂದಿಸ್ತಾ ಮನಸ್ಸು ಪ್ರಶಾಂತ ಸ್ಥಿತಿಯಲ್ಲಿರೋದನ್ನು ಅನುಭವಿಸ್ತಾ ಆನಂದಿಸ್ತಾ ಇರಬೇಕು ನಮ್ಮ ದೇಹದೊಳಗೆ ವಿಶ್ವಶಕ್ತಿ ಹರಿಯುತ್ತಾ ಇರೋದನ್ನು ಅನುಭವಿಸಿ ಯಾವಾಗ ನಾವು ಆಲೋಚನಾರಹಿತ ಸ್ಥಿತಿಯನ್ನು ತಲುಪ್ತೀವೋ ಆಗ ವಿಶ್ವಶಕ್ತಿಯು ಅಖಂಡ ಪ್ರಮಾಣದಲ್ಲಿ ನಮ್ಮ ಸಹಸ್ರಾರ ಚಕ್ರದ ಮೂಲಕ ನಮ್ಮ ದೇಹದೊಳಗಡೆ ಪ್ರವಹಿಸುತ್ತೆ ನಮ್ಮ ದೇಹದಲ್ಲಿರುವಂಥ ಏಳು ಚಕ್ರಗಳನ್ನು ಸೂಕ್ಷ್ಮ ಶರೀರಗಳನ್ನು ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಕೂಡ ಶುದ್ಧೀಕರಿಸುತ್ತೆ ಶುದ್ಧೀಕರಿಸುವಂಥ ಕ್ರಿಯೆಯಲ್ಲಿ ಅಲ್ಲಿರುವ ಅಡಚಣೆಗಳನ್ನು ಭೇದಿಸುತ್ತೆ ಮತ್ತು ಸೋರಿಕೆಗಳನ್ನು ಸರಿಪಡಿಸುತ್ತೆ ನಿಮ್ಗಾಗಲೇ ಗೊತ್ತಿದೆ ಆಲ್ ಡಿಸೀಸಸ್ ಆರ್ ಡ್ಯೂ ಟು ಈದರ್ ಬ್ಲಾಕೇಜ್ ಆಫ್ ಎನರ್ಜಿ ಆರ್ ಲೀಕೇಜ್ ಆಫ್ ಎನರ್ಜಿ ಅಂತ ನೋಡಿದ್ರ ಆನಾಪನ ಸತಿ ಧ್ಯಾನ ಎಷ್ಟು ಸುಲಭವಾಗಿ ಮಾಡಬಹುದು ಅಂತ ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ರಿಗೂ ಮುಂದಿನ ಸಂಚಿಕೆಯಲ್ಲಿ ಈ ಆನಾಪಾನಸತಿ ಧ್ಯಾನ ಕುರಿತು ಇನ್ನೂ ಹೆಚ್ಚಿನ ವಿವರಗಳನ್ನು ಯಾವ ರೀತಿ ಮಾಡೋದು ಹೇಗೆ ಮಾಡೋದು ಅನ್ನೋದನ್ನು ಹೆಚ್ಚಿನ ವಿವರಗಳನ್ನು ಕೊಡ್ತೇನೆ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿ ವಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾರ್ಥಿ